ಹಲೋ, ನಮಸ್ಕಾರ. ನಾನು ಕನಕಪುರ ರೋಡು ತಲಘಟ್ಟಪುರ ಹತ್ರ ಇದ್ದೀನಿ. ನೆಕ್ಸ್ಟು ಸಿಲ್ಕ್ ಇನ್ಸ್ಟಿಟ್ಯೂಟ್ ಕಾಣ್ತಿದೆ ಅಲ್ವಾ? ಇದು ಸೋಮನಹಳ್ಳಿ ಹತ್ರ. ಅಲ್ಲಿ APS college ಕಾಣಿಸ್ತಿದೆ ನೋಡಿ. ಇನ್ನು ಲೆಫ್ಟಲ್ಲಿ ನೋಡಿದ್ರೆ ರಾಷ್ಟ್ರೋತ್ಥಾನ ಕಾಲೇಜ್ ಸ್ಕೂಲ್ ಕಾಣಿಸುತ್ತೆ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಹೇಳ್ತೀನಿ ಮುಂದಕ್ಕೆ. ಇದು ಏಡುಮಡು ಅಂತ, ಏಡುಮಡು ಅಂತ.
ಇದು ಕಗ್ಗಲಹಳ್ಳಿ ಅಂತ.
ನೋಡಿ, ಕೆರೆ ಕಾಣಿಸ್ತಿದೆ ನೋಡಿ. ಈ ಕಗ್ಗಲಹಳ್ಳಿ ಲೆಫ್ಟ್ ತೊಗೊಂಡ್ರೆ ನಾವು ಹೋಗ್ತಿರೋವಂಥ ದಾರಿ ಸಿಗುತ್ತೆ. ನಾವು ಹೋಗ್ತಾ ಇರೋದು ಬೆಟ್ಟದ ಮೇಲಿರೋವಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಇವತ್ತು ಅಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಇದೆ. ಅದಕ್ಕೋಸ್ಕರ ಇವತ್ತು 12ನೇ ತಾರೀಕು ಜನವರಿ 2025ರಂದು ನಾವೆಲ್ಲರೂ ಹೋಗ್ತಾ ಇದ್ದೀವಿ ನೋಡಿ.
ಬೆಟ್ಟಳ್ಳಿ ಕಾವಲು
ಕಾಣಿಸ್ತಾ ಇದೆ, ಬೆಟ್ಟಳ್ಳಿ ಕಾವಲು ಅನ್ನೋ ಊರು ಕಾಣಿಸುತ್ತೆ. ಸೊ ಆ ಊರಿಗೆ ತಲುಪಬೇಕು. ಇದೆ ನೋಡಿ ಬೆಟ್ಟಳ್ಳಿ ಕಾವಲು, ಲೆಫ್ಟ್ ತೊಗೋಬೇಕು. ಈ ಮಾರ್ಗದಲ್ಲೇ ಹೋದರೆ ಬೆಟ್ಟದ ಮೇಲಿರೋವಂಥ ದಾರಿ ಕಾಣಿಸುತ್ತೆ ನೋಡಿ. ಇದೇನೆ ಬೆಟ್ಟದ ಮೇಲೆ ಹೋಗುವಂಥ ದಾರಿ. ಮುಂಚೆ ಎಲ್ಲ ಕಾಲ್ನಡಿಗೆಲೇ ಹೋಗೋರು. ಈಗ 3-4 ವರ್ಷದ ಹಿಂದೆ ಅಷ್ಟೇ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ಆರಾಮಾಗಿ ಗಾಡಿಗೂ ಕಾರು, ಸ್ಕೂಟ್ರು ಎಲ್ಲನೂ ಮೇಲೆ ಹೋಗುತ್ತೆ. ಈ ಬೆಟ್ಟದ್ದು ಪುರಾತನ ಇತಿಹಾಸ ಇದೆ, ನೂರಾರು ಕಾಲಗಳ ಇತಿಹಾಸ ಇದೆ. ಇಲ್ಲಿ ರಾಮಾಯಣದ ಚೂಡಾಮಣಿಯ ಕತೆ ಪ್ರಸಂಗ ನಡೆದಿದೆ ಅನ್ನೋ ಪ್ರತೀತಿ ಇದೆ ನೋಡಿ. ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೋದು ಬೆಟ್ಟದ ಹತ್ರನೇ. ಇಲ್ಲಿ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಇಲ್ಲೇ ಅಡುಗೆ ಮಾಡೋ ಅಂಥ ಜಾಗ ನೋಡಿ. ಇಲ್ಲೇ ಅಡುಗೆ ಮಾಡ್ತಾರೆ, ಪ್ರಸಾದ ಎಲ್ಲ ಇಲ್ಲೇ ವಿನಿಯೋಗ ಮಾಡೋದು. ಅದೇ ರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಿರೋ ಅಂಥ ಮೂರ್ತಿ ಅದು. ಇದು 21 ಅಡಿ ಮೂರ್ತಿ ಇದೆ. ಅದ್ರ ಪಕ್ಕ ಆಂಜನೇಯ ಇದೆ, ಅದು 11 ಅಡಿ ಇದೆ. ಇದೇ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಈ ದೇವಸ್ಥಾನ ತುಂಬ ಹಳೆಯದು, ನೂರಾರು ಕಾಲದ ಹಳೆಯದು. ಮುಂಚೆ ಅದಕ್ಕೆ ಕಲ್ಲಿನಿಂದ ಗೋಡೆ ಮಾಡಿದರು. ಈಗೊಂದು ಸುಮಾರು 3ರಿಂದ 4 ವರ್ಷಗಳ ಹಿಂದೆ ಅಷ್ಟೇ ಅದಕ್ಕೆ
ಸಿಮೆಂಟಿನ ಗೋಡೆ ಮಾಡಿದ್ದಾರೆ.
ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ರಾಮನ ಮೂರ್ತಿ ಮತ್ತು ಹನುಮಂತನ ಮೂರ್ತಿ. ಇದು 11 ಅಡಿ ಇದೆ.
ರಾಮನ ಮೂರ್ತಿ 21 ಅಡಿ ಇದೆ. ನನಗೇನು ನೆನಪಾಗುತ್ತೆ ಅಂತಂದರೆ, ಹೋದ ವರ್ಷ 11ನೇ ತಾರೀಕು ಜನ್ವರಿ 2024ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋದು ನನಗೆ ನೆನಪಾಯಿತು. ಅದು ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, 12ನೇ ತಾರೀಕಂದು ಈ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೆ ನೋಡಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ಬೆಟ್ಟಕ್ಕೆ ಮುತ್ತರಾಯ ಸ್ವಾಮಿ ದೇವಸ್ಥಾನ, ಮುತ್ತರಾಯ ಬೆಟ್ಟ ಎಂದು ಪ್ರಸಿದ್ಧಿಯಾಗಿದೆ. ಎಲ್ಲ ಕುಟುಂಬ ಸಮೇತರಾಗಿ ಮತ್ತು ಫ್ರೆಂಡ್ಸ್ಗಳ ಜೊತೆ ಬನ್ನಿ, ಟ್ರಕ್ಕಿಂಗ್ ಮಾಡ್ಬೋದು. ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಒಂದು ರಿಫ್ರೆಶ್ ಮೂಡ್ ಬರುತ್ತೆ ಮೈಂಡು. ಬೆಂಗಳೂರಲ್ಲಿರೋರ್ಗೆ ಗೊತ್ತಿರುತ್ತೆ, ಟ್ರಾಫಿಕ್ ನೋಡಿ ನೋಡಿ ಸಾಕಾಗೋಗಿರುತ್ತೆ. ಸೊ ಅಟ್ಲೀಸ್ಟ್ ಒಂದು ದಿನ ಆದರೂ ಪ್ರವಾಸ ಬೇಕು ನಮಗೆ ಅನ್ನೋದಿತ್ತು ಅಂತ ಅಂದರೆ ಬನ್ನಿ. ಪ್ರತಿ ಶನಿವಾರನೂ ಪೂಜೆ ಇರುತ್ತೆ, ಅದರಲ್ಲೂ ಶ್ರಾವಣ ಶನಿವಾರದಂತೂ ವಿಶೇಷ ಪೂಜೆ ಇರುತ್ತೆ. ಬನ್ನಿ, ಎಂಜಾಯ್ ಮಾಡಿ, ಕುಟುಂಬ ಸಮೇತರಾಗಿ ಬನ್ನಿ. Thank you.